Hello and welcome to channel. ನಾನು ರಶ್ಮಿತ್. 1 ಡಿಸೆಂಬರ್ ದಿನ ನಿಫ್ಟಿಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಷನ್ ವಿಡಿಯೋ ಅಲ್ಲ. ಇವತ್ತು ನಿಫ್ಟಿ ಗ್ಯಾಪ್ ಅಪ್ ಓಪನ್ ಆಗುತ್ತೆ. ನಮ್ಮ ಹಿಂದಿನ ಅನಾಲಿಸಿಸ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡೋಂಥ ರೆಸಿಸ್ಟೆನ್ಸ್ ಲೆವೆಲ್ ಏನಿತ್ತು, 26,300 310 ಲೆವೆಲ್, ಅಲ್ಲಿ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಅಲ್ಲಿಂದ ರಿಜೆಕ್ಟ್ ಆಗುತ್ತೆ, ಕಂಟಿನ್ಯೂಸ್ ಆಗಿ ಡೌನ್ ಬರುತ್ತೆ. ಡೌನ್ ಬಂದು 26,140 ಲೆವೆಲ್ ಹತ್ರ ಒಂದು ಸಪೋರ್ಟನ್ನು ಪಡ್ಕೊಳ್ಳುತ್ತೆ. ನಮ್ಮ ಹಿಂದಿನ ಅನಾಲಿಸಿಸಲ್ಲಿ ಎಕ್ಸ್ಪ್ಲೈನ್ ಮಾಡಿದಂಥ ಒಂದು ಸಪೋರ್ಟ್ ಲೆವೆಲ್ ಆಗುತ್ತೆ. ಅಲ್ಲಿಂದ ಅಪ್ ಹೋಗುವಂಥ ಪ್ರಯತ್ನ ಮಾಡುತ್ತೆ, ಅಗೇನ್ ಫೇಲ್ ಆಗುತ್ತೆ, ಡೌನ್ ಬರುತ್ತೆ, ಅಗೇನ್ ಆ ಲೆವೆಲ್ನ ಟೆಸ್ಟ್ ಮಾಡಿ ಆಲ್ಮೋಸ್ಟ್ ಅದೇ ಝೋನಲ್ಲಿ ಬಂದು ಕ್ಲೋಸಿಂಗನ್ನು ಕೊಡ್ತು ಅಂತ ಹೇಳ್ಬೋದು. ಇವತ್ತು ಕೂಡ ಒಂದು ನ್ಯೂ ಹೈಯನ್ನು ಟಚ್ ಮಾಡುತ್ತೆ, but again all time high ಹತ್ರಲ್ಲಿ sustain ಆಗಲಿಕ್ಕೆ ಫೇಲ್ ಆಗುತ್ತೆ, ಡೌನ್ ಬಂದು ಕ್ಲೋಸಿಂಗನ್ನು ಕೊಟ್ಟಿದೆ. ಹಾಗಿದ್ರೆ ನಾಳೆಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನೋಡೋದಾದ್ರೆ, ಇವತ್ತು ನಿಫ್ಟಿ ರಿಯಾಲಿಟಿಲಿ ಒಂದಷ್ಟು ಡೌನ್ ಮೂವ್ ನಾವು ನೋಡ್ತೀವಿ. 1% ಡೌನ್ ಮೂವ್ನ ಕೊಡುತ್ತೆ. Health care almost 1%, pharma 0.5% down ಮೂವ್ನ ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಟ್ಟರೆ, ಇವತ್ತು ಪಾಸಿಟಿವ್ ಸೈಡಲ್ಲಿ ಆಟೋ ಇತ್ತು, ಮೆಟಲ್ ಇತ್ತು, ಹಾಗೆ IT ಒಂದಷ್ಟು ಪಾಸಿಟಿವ್ ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡ್ತು. ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ಕಡೆ ಬರೋದಾದರೆ ನಿಫ್ಟಿಯಲ್ಲಿ 24 ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿದ್ದರೆ 26 ಸ್ಟಾಕ್ಗಳು ನೆಗೆಟಿವ್ ಅಲ್ಲಿದ್ದು, ನಿಫ್ಟಿ 500 ನೋಡಿದ್ರೆ 276 ಸ್ಟಾಕ್ಗಳು ನೆಗೆಟಿವ್ ಅಲ್ಲಿದ್ದರೆ 219 ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿ ಕ್ಲೋಸಿಂಗನ್ನು ಕೊಟ್ಟು ಅಂತ ಹೇಳ್ಬೋದು. Almost similar advance decline ratio ಇರುವಂಥದ್ದು ನಿಫ್ಟಿ 500 ಅಲ್ಲಿ. ಹಾಗಿದ್ರೆ ನಾಳೆ ಎಕ್ಸ್ಪೈರಿ ಇದೆ, ನಾಳೆಗೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನೋಡೋದಾದ್ರೆ, ಡೈಲಿ ಚಾರ್ಟನ್ನು ನಾವು ಅಬ್ಸರ್ವ್ ಮಾಡಿದ್ರೆ ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಗ್ಯಾಪ್ ಅಪ್ ಓಪನ್ ಆಗಿ ಅಗೇನ್ ಹೈಯರ್ ಲೆವೆಲ್ ಸಸ್ಟೈನ್ ಆಗಲಿಕ್ಕೆ ಫೇಲ್ ಆಗುತ್ತೆ. ಇವತ್ತು ಕೂಡ ಒಂದು ಫ್ರೆಶ್ ಹೈಯನ್ನು ಮಾಡುತ್ತೆ, ಬಟ್ ಹೈಯರ್ ಲೆವೆಲ್ ಫೇಲ್ ಆಗುತ್ತೆ. ಈ ಹಿಂದೆ ಇಲ್ಲೊಂದು ಫ್ರೆಶ್ ಹೈಯನ್ನು ಮಾಡುತ್ತೆ, ಬಟ್ ಹೈಯರ್ ಲೆವೆಲ್ ಕ್ಲೋಸಿಂಗನ್ನು ಕೊಡಲಿಕ್ಕೆ ಫೇಲ್ ಆಗುತ್ತೆ ಅಂತ ಹೇಳಿ ಇವತ್ತು ಗ್ಯಾಪ್ ಅಪ್ ಓಪನ್ ಆಗಿ ಹೈಯರ್ ಲೆವೆಲ್ ರಿಜೆಕ್ಷನ್ ತಗೊಂಡು ಡೌನ್ ಬಂದು ಕ್ಲೋಸಿಂಗನ್ನು ಕೊಡುತ್ತೆ. ಹೈಯರ್ ಲೆವೆಲ್ಲಿ ರಿಜೆಕ್ಷನನ್ನು ಫೇಸ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ನಾಳೆಗೆ ಇವತ್ತಿನ ಲೋ ಇಂಪಾರ್ಟೆಂಟ್ ಆಗುತ್ತೆ. 26,140 130 ಝೋನ್ ಇಂಪಾರ್ಟೆಂಟ್ ಆಗುತ್ತೆ. ಕಳೆದ 3 ದಿನಗಳಿಂದ ಆ ಝೋನಲ್ಲಿ ಒಂದು ಸಪೋರ್ಟನ್ನು ಪಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಆ ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆದರೆ ನೆಗೆಟಿವ್ ಆಗುತ್ತೆ. 15 ಮಿನಿಟ್ ಚಾರ್ಟನ್ನು ನಾವು ಅಬ್ಸರ್ವ್ ಮಾಡಿದರೆ ಈ ಹಿಂದಿನ ಅನಾಲಿಸಿಸ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದಾಗ ಒಂದು ರೇಂಜಲ್ಲಿ ಟ್ರೇಡಿಂಗನ್ನು ಮಾಡ್ತಿದೆ. ಕರೆಂಟ್ಲಿ ಆಲ್ಮೋಸ್ಟ್ ಆ ರೇಂಜ್ನ ಲೋವರ್ ಲೆವೆಲಲ್ಲಿ ಬಂದು ಕ್ಲೋಸಿಂಗನ್ನು ಕೊಟ್ಟಿದೆ. ಇವತ್ತೊಂದು ಪಾಸಿಟಿವ್ನೆಸ್ಸಿಂದ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಬಟ್ ಹೈಯರ್ ಲೆವೆಲ್ ಸಸ್ಟೈನ್ ಆಗೋದಿಲ್ಲ. ನಾವು ನೋಡ್ಬೋದು ಇಮಿಡಿಯೇಟ್ಲಿ ರಿಜೆಕ್ಷನ್ನ ಫೇಸ್ ಮಾಡುತ್ತೆ. ಈ ಹಿಂದೆ ಕೂಡ ಇಲ್ಲಿಂದ ರಿಜೆಕ್ಷನ್ ಫೇಸ್ ಮಾಡ್ಕೊಂಡು ಡೌನ್ ಬಂದು ಸಪೋರ್ಟನ್ನು ಪಡ್ಕೊಂಡಿತ್ತು, ಅಗೇನ್ ಅಪ್ ಹೋಗಿತ್ತು. ಇವತ್ತು ರಿಜೆಕ್ಷನ್ ಫೇಸ್ ಮಾಡುತ್ತೆ, ಡೌನ್ ಬರುತ್ತೆ, ಅಪ್ ಹೋಗೋಂಥ ಪ್ರಯತ್ನ ಮಾಡುತ್ತೆ, ಬಟ್ ಅಗೇನ್ ಫೇಲ್ ಆಗಿ ಡೌನ್ ಬಂದಿದೆ ಅಂತ ಹೇಳ್ಬೋದು. ಸೊ ನಾಳೆಗೆ 26,140 ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ. ಅಟ್ಲೀಸ್ಟ್ ಒಂದು 15 ಮಿನಿಟಲ್ಲಿ ಈ ಕ್ಯಾಂಡಲ್ಗಿಂತ ಕೆಳಗಡೆ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ನೆಗೆಟಿವ್ ಆಗುತ್ತೆ. ನೆಕ್ಸ್ಟ್ 26,050, 26,000 ಲೆವೆಲ್ ನಮ್ಮ ನೆಕ್ಸ್ಟ್ ಸಪೋರ್ಟ್ ಲೆವೆಲ್ ಆಗುತ್ತೆ ಲೋವರ್ ಲೆವೆಲಲ್ಲಿ. ಅದನ್ನು ಬ್ರೇಕ್ ಮಾಡ್ತು ಅಂತೇಳಿ ಇನ್ನಷ್ಟು ಡೌನ್ ಮೂವನ್ನು ಕೊಡುವಂಥ ಪ್ರಯತ್ನನ ಮಾಡ್ಬೋದು. ಅದೇ ರೀತಿ ಹೈಯರ್ ಲೆವೆಲಲ್ಲಿ ಆ್ಯಸ್ ಆಫ್ ನೋ ಇದು 26,300 310 ಲೆವೆಲ್ ಏನಾಗುತ್ತೆ, 320 ಲೆವೆಲ್ ಒಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಇದನ್ನು ಕ್ರಾಸ್ ಮಾಡಿ ಸಸ್ಟೈನ್ ಆದರೆ ಮಾತ್ರ ಒಂದು ಪಾಸಿಟಿವ್ ಮೊಮೆಂಟಮನ್ನು ನಾವು ಹೈಯರ್ ಲೆವೆಲಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ರೇಂಜ್ನ ಮಧ್ಯೆನೇ ಇತ್ತು ಅಂತೇಳಿ ರೇಂಜ್ ಒಳಗಡೆ ಒಂದಷ್ಟು ಕನ್ಸಾಲಿಡೇಷನ್ ಟು ವಾಲಟೈಲ್ ಮೂವನ್ನು ನಾಳೆ ಕೊಡುವಂಥ ಸಾಧ್ಯತೆ ಇರುತ್ತೆ. ಈ ರೇಂಜ್ ಬ್ರೇಕ್ ಆದಾಗ ಮೊಮೆಂಟಮ್ ಬರುತ್ತೆ. ಹಾಗೆ ಓಪನ್ ಇಂಟ್ರೆಸ್ಟನ್ನು ನೋಡಿದರೆ ಹೈಯರ್ ಲೆವೆಲ್ 26,300ರಲ್ಲಿ ಹೈಯೆಸ್ಟ್ ಕಾಲಲ್ಲಿ ರೈಟಿಂಗ್ ಇರುವಂಥದ್ದು.
2.39 crore writing ಇದೆ ಅಂತ ಹೇಳ್ಬೋದು. ಸೊ ಇದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ನಾಳೆ ಎಕ್ಸ್ಪೈರಿ ಇರೋದ್ರಿಂದ ತುಂಬ ಇಂಪಾರ್ಟೆಂಟ್ ಆದ ಲೆವೆಲ್ ಆಗುತ್ತೆ, ಹಾಗೆ ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಇವತ್ತು ಈ ಸ್ಟ್ರೈಕಲ್ಲಿ ಹೈಯೆಸ್ಟ್ ಅಡಿಷನ್ ಆಗಿರುವಂಥದ್ದು. ನೆಕ್ಸ್ಟ್ 26,200ರಲ್ಲಿ 1.69 ಕ್ರೋರ್ ರೈಟಿಂಗ್ ಇದೆ. ಸೊ ಇದು ಕೂಡ ಒಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಗುತ್ತೆ. ಇಮಿಡಿಯೇಟ್ಲಿ ಲೋವರ್ ಲೆವೆಲಲ್ಲಿ ಪುಟ್ಟಲ್ಲಿ 26,200 ಪುಟ್ಟಲ್ಲಿ ಸ್ವಲ್ಪ ಕವರಿಂಗ್ ಆಗಿದೆ, 96 ಲಕ್ಷ ಸ್ಟಿಲ್ ಪೆಂಡಿಂಗ್ ಇದೆ. ಹಾಗೆ 26,100ರಲ್ಲಿ 1.19 ರೈಟಿಂಗ್ ಇದೆ. ಹಾಗೆ 26,000ದಲ್ಲಿ ಹೈಯೆಸ್ಟ್ 1.69 ರೈಟಿಂಗ್ ಇರುವಂಥದ್ದು. ಸೊ ಹಾಗಾಗಿ ಇನ್ ಕೇಸ್ 26,140, 130 ಲೆವೆಲ್ಗಿಂತ ಕೆಳಗಡೆ ಸಸ್ಟೈನ್ ಆಗ್ತಾ ಇತ್ತು ಅಂದರೆ ಆಗ ಒಂದಷ್ಟು ಡೌನ್ ಮೂವ್ ನಾವು ನೋಡುವಂಥ ಸಾಧ್ಯತೆ ಇದೆ. ಸೊ 26,000 ಲೆವೆಲ್ವರೆಗೂ ರೀಚ್ ಆಗ್ಬೋದು. ಹೈಯರ್ ಲೆವೆಲ್ಲಿ 26,200, 300 ಝೋನ್ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಗುತ್ತೆ ಆ್ಯಸ್ ಆಫ್ now. ಹಾಗೆ ಸೆನ್ಸೆಕ್ಸನ್ನು ಅಬ್ಸರ್ವ್ ಮಾಡಿದ್ರೆ ಸೆನ್ಸೆಕ್ಸ್ ಹೈಯರ್ ಲೆವೆಲಲ್ಲಿ 86,100 ಒಂದು ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಅದೇ ರೀತಿ ಲೋವರ್ ಲೆವೆಲಲ್ಲಿ 85,470, 480 ಲೆವೆಲ್ ಏನಾಗುತ್ತೆ, ಇದು ರೆಸಿಸ್ಟೆನ್ಸ್ ಲೆವೆಲ್ ಆಗುತ್ತೆ. ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ ಸಪೋರ್ಟ್ ಅದೇ ರೀತಿ ಇವತ್ತಿನ ಹೈ ಏನಾಗುತ್ತೆ, ಇದು ರೆಸಿಸ್ಟೆನ್ಸ್ ಝೋನ್ ಆಗುತ್ತೆ. ಈ ಝೋನನ್ನು ನಾವು ಸೆನ್ಸೆಕ್ಸಲ್ಲಿ ವಾಚ್ ಮಾಡಬೇಕಾಗತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.